ನಿನ್ನೆ ಒಂದು ದಿವಸ ಮಾತ್ರ ವುಮೆನ್ಸ್ ಡೇ, ಅದಕ್ಕೆ ಇಲ್ಲ ನಮಗೆ.
ಒಂದಿನ ಬಿಟ್ಕೊಟ್ಬಿಟ್ಟಿದೀವಿ ಅಂತ ನೀವು.
ಸೆಲೆಬ್ರೇಟ್ ಮಾಡ್ತೀವಿ ಅಷ್ಟೇ, ಲೈಫ್ ಟೈಮ್ ರಾಜ್ಯಭಾರನೇ.
Mm. It's always very true.
Women ಇಲ್ಲ ಅಂದ್ರೆ ಪ್ರಾಬ್ಲಿ ಹುಡುಗರು ಬರ್ತಾನೆ ಇರ್ಲಿಲ್ಲ ಅಲ್ವಾ? That's true.
Women's day ಇಲ್ಲ ಅಂತ ಹೇಳಿದ್ರಲ್ವಾ, ವುಮೆನ್ಸ್ ಡೇ ಅಲ್ಲಿ ಡಬ್ಲ್ಯೂ ಮತ್ತು ಓ ತೆಗೀರಿ ನೀವು, ಏನಾಯಿತು?
ಹ್ಮ್ ಮೆನ್ಸ್ ಡೇ ಆಗುತ್ತೆ.
ವುಮೆನ್ಸ್ ಡೇ ಅಲ್ಲೇ ಮೆನ್ಸ್ ಡೇ ಇದೆ.
ಅಲ್ಲ ನೋಡಿ, ನಿಮಗೆ ಖುಷಿ ಆಗುತ್ತೆ ಅಂದ್ರೆ ನಾವ್ ಏನ್ ಹೇಳೋದಕ್ಕೂ ತಲ್ ನಾಡ್ ಮಾಡೋದಕ್ಕೆ ನಾವು ರೆಡಿ ಇದ್ದೇವೆ.
ಇವಾಗ ನಾನು ನಿಮ್ಮನ್ನು ಸುಳ್ಳುಗಳಲ್ಲಿ ಖುಷಿ ಪಡಿಸಿಲ್ವಾ ಆವಾಗಲಿಂದ? ಹ್ಯಾಪಿ ವುಮೆನ್ಸ್ ಡೇ ಅದು ಇದು ಎಲ್ಲ
ಓ ಸುಳ್ಳೇನಲ್ಲ, ನೆನ್ನೆ ಇತ್ತು, ಅದಕ್ಕೆ ನೀವು ಹೇಳಿದ್ರಿ ಅಷ್ಟೇ.
ಅಷ್ಟೇ ಅಷ್ಟೇ. ಮಾಡಿ ಮಾಡಿ, ಮೂರು ಜನ ಇದ್ದೀರಾ, ಡಾಮಿನೇಟ್ ಮಾಡಿ, ಪರವಾಗಿಲ್ಲ.
Actually ಇವರು ವಿಶ್ ಮಾಡ್ಬೇಕಿತ್ತು ಜ್ಞಾಪಿಸ್ಕೊಂಡಲ್ಲ ಪಾಪ.
ಹ್ಮ್ ನಾನು ಕ್ಯೂ ಕೊಟ್ಟೆ.
Adarshini like reminded us
ಮಾಡಿದೆ ಮಾಡಿದೆ ರಿಲೇಟೆಡ್ ವಿಶಸ್ ಮಾಡಿದೆ.
ಅಶ್ ಅಲ್ಲ, ನೀವು ಸ್ವೀಟ್ ಎಲ್ಲ ಕೊಟ್ಟು ವಿಶ್ ಮಾಡಬೇಕು. That is how it is.
ಪಾದ ಪೂಜೆ ಮಾಡಿಬಿಡ್ಲ ಹಂಗೆ.
ಅಲ್ಲ, ಮಾಡ್ತೀರಾ ಅಂದ್ರೆ ನಮ್ಗೇನು ಪ್ರಾಬ್ಲಮ್ ಇಲ್ಲ,
some handful.
ಮೂರ್ ಜನ ನಿಂತ್ಕೊಂತೀವಿ ಆರಾಮಾಗಿ.
we so happy. Anyways, cricket ಬಗ್ಗೆ ಮಾತಾಡ್ತಿದ್ವಿ, ಕ್ರಿಕೆಟ್ ಮೋಜು ಮಸ್ತಿ ಬಗ್ಗೆ ಮಾತಾಡ್ತಿದ್ವಿ. ಸೊ ಮನೆಯಲ್ಲಿ ಇವಾಗ ಪ್ರತಿಯೊಂದು ಮನೆಯಲ್ಲೂ ಒಬ್ಬ ಕ್ರಿಕೆಟ್ ಪ್ರೇಮಿ ಇದ್ದೇ ಇರ್ತಾರೆ. That's it is become like that.
ಎಲ್ಲರ ಮನೇಲೂ Cricket ಪ್ರೇಮಿ ಇದ್ದಾರೆ, ಇವ್ರ ಮನೇಲಿ ಕ್ರಿಕೆಟ್ ಪ್ರೀತಿ ಇದ್ದಾರೆ.
ಹೌದು ಹೌದು, cricket ಪ್ರೀತಿ ಹೌದು.
Preethi ಪ್ರೀತಿ ಗೌಡ ಇದ್ದಾರೆ ಅಂತ ಅವರು ಏನ್ ಸಖತ್ತಾಗಿ ಮಾತಾಡ್ತಾರಲ್ಲ. ಸೊ actually ಅವ್ರನ್ನ ಅವ್ರು promote ಮಾಡ್ಕೋತಾ ಇದ್ದಾರೆ, ಡೈಲಾಗ್ ರೈಟರು.
ಅಲ್ಲ, ಮಧ್ಯ ಮಧ್ಯದಲ್ಲಿ ಒಂದ್ ಒಂದ್ ಲೈನ್ಸ್ ಹೇಳ್ತಾರೆ, it is very oh okay ಹಂಗ
ಹೆಂಗೆ
ಅಲ್ಲ, ಇವರು ಮಾಡ್ಲಿಂಗ್ ಪ್ರಮೋಟ್ ಮಾಡ್ಕೊಂಡ್ರು, ಇವ್ರು ಸಿನಿಮಾ ಪ್ರಮೋಟ್ ಮಾಡ್ಕೊಂಡ್ರು.
ಅದಕ್ಕೆ ಮಧ್ಯ ಮಧ್ಯದಲ್ಲಿ
ನಾನು ಆ್ಯಕ್ಚುಲಿ ಏನೂ ಇಲ್ಲ, ಮಾತಾಡ್ತಿದ್ದೀನಿ ಅಷ್ಟೇ.
ನೀವು ಅದನ್ನೇ ನೀವು you are a good orator ಅನ್ನೋದನ್ನ promote
ಇಲ್ಲ, ಅದೇ ಮಧ್ಯದಲ್ಲಿ. Very very true,
Thank you.
ಮಾಡ್ಕೋತಾ ಇದ್ದೀರಾ.
very true. Your lines are really apt.
ಹಾ, And ನೋಡಿ ಎಷ್ಟು ಚೆನ್ನಾಗಿ ಮಧ್ಯ ಮಧ್ಯೆ ಒಂದು ಡೈಲಾಗ್ ಬಿಡ್ತಾ ಬಿಡ್ತಾ.
ಅದನ್ನೇ on spot, yeah, on spot
Yeah, so upcoming future ಇರುವಂತಹ ಗುಡ್ ಡೈಲಾಗ್ ರೈಟರ್ ನಮ್ಮ ಜೊತೆ ಇದ್ದಾರೆ.
dialogue writer, of course.
ಅದೇ ಎರಡು ಇಂಚ್ ಮುಂದೆ ಬಂತು.
Wishing him all the luck.
Thank you, thank you.
So ಭಾನುವಾರ ಭಾಳಷ್ಟು ಮೋಜ್ನಲ್ಲೇ ಇರುತ್ತೆ. ಭಾನುವಾರ ಅಂದ ತಕ್ಷಣ ಅದು ಒಂಥರ ಮೆಂಟಲಿ ನಾವು ಪ್ರಿಪೇರ್ ಆಗೋಗ್ಬಿಟ್ಟಿರ್ತೀವಿ ಭಾನುವಾರನ ರಿಸೀವ್ ಮಾಡೋದಕ್ಕೆ. ಆ್ಯಂಡ್ ಇವತ್ತಿನ ಭಾನುವಾರ ಬಹಳಷ್ಟು ಸ್ಪೆಷಲ್ ನಮಗೆ. ಸೊ ಈ ಭಾನುವಾರ ಎಲ್ಲ ಒಟ್ಟೊಟ್ಟಿಗೆ ಕೂತು ಕ್ರಿಕೆಟ್ ನೋಡಬಹುದು, ಕ್ರಿಕೆಟನ್ನು ಸವಿಬಹುದು. ಆ್ಯಂಡ್ ಆನ್ that ಇವತ್ತು ಗೆದ್ರೆ it will be a bumper ಭಾನುವಾರ ಅಂತ ಹೇಳ್ಬೋದು.
Definitely.
So ನಿಮ್ಮ ಭಾನುವಾರಗಳ ಪ್ಲ್ಯಾನ್ ಅಂತೂ ನೀವು ನನ್ನ ಜೊತೆ ಶೇರ್ ಮಾಡ್ಕೊಂಡ್ರಿ. ಬಟ್ ಈ ನಿಮಗೆ ಈ ಇವಾಗ ಕ್ರಿಕೆಟ್ ಬಹಳಷ್ಟು ಫೇಮ್ ನೇಮ್ ಆಗಿದೆ. ಸೊ ಕ್ರಿಕೆಟ್ ಅನ್ನುವಂಥದ್ದು ನಿಮ್ಮ ಚೈಲ್ಡ್ಹುಡ್ನಲ್ಲಿ ನಿಮಗೆ ಕ್ರಿಕೆಟ್ ಅಂದ ತಕ್ಷಣ ಏನು ಥಾಟ್ ಇತ್ತು?
ಅಲ್ಲ, ನಂಗೆ ನೀವು ಹೇಳಿ ಅಲ್ವಾ, ಒಂದು ಸಿಂಪಲ್ಲಾಗಿ ನೀವು ಹೇಳಿ ಅಲ್ವಾ, ನಿಮ್ದು ಹೆಂಗಿತ್ತು ಮತ್ತು ನೀವು ಕ್ರಿಕೆಟ್ ಎಷ್ಟು ಲವ್ ಅಥವಾ ನೀವು ಹೆಂಗೆ ಆಡ್ತಾ ಇದ್ರಿ?
Yeah.
ಓ, ನಾನು ಸಖತ್ತಾಗಿ ಆಡ್ತಾ ಇದ್ದೆ.
ಆಮೇಲೆ ತುಂಬ ಫಾರ್ಮಾಲಿಟೀಸ್ ಮಾತಾಡ್ಬಿಡಿ, ನಾನು ಇಲ್ಲಿ ಹೋಸ್ಟು ಕೇಳೋದು ಕೂತ್ಕೊಂಡಿರೋದು, I know, but ಹೇಳಿ ಸಿಂಪಲ್ಲಾಗಿ.
Yeah, what's your thought about cricket?
So cricket ಅಂದ ತಕ್ಷಣ ನಮ್ಮನೇಲಿ ಅಪ್ಪ ಅಮ್ಮ ತುಂಬ ಕ್ರಿಕೆಟ್ ಫ್ಯಾನ್ ಏನಾಗಿರಲಿಲ್ಲ. ಬಟ್ ಕ್ರಿಕೆಟ್ ನಮ್ಗೆ ಯಾವಾಗಲೂ ಅಷ್ಟೇ, ಕ್ರಿಕೆಟ್ ಅಂದ ತಕ್ಷಣ ನಮ್ಮ ಭಾರತ ಪಾಕಿಸ್ತಾನದ ವಿರುದ್ಧ ಆಡ್ತು ಅಂದರೆ ಅದು ಮಜಾನೇ ಬೇರೆ. ಸೊ ಈ ವೆಜಿಟೇ ನಮ್ಮ ವೆಜಿಟೇರಿಯನ್ಸ್ ಅಲ್ಲ, ನಾನ್ ವೆಜಿಟೇರಿಯನ್ಸ್ಗೆ ದಿನಾ ವೆಜ್ ತಿಂದು ಒಂದಿನ ಬಾಡೂಟ ಅಂದ ತಕ್ಷಣ ಒಂದಿರುತ್ತಲ್ಲ ಮಜಾ, ಆ ಬಾಡೂಟನೇ ನಮ್ಗೆ ಇಂಡಿಯಾ ವರ್ಸಸ್ ಪಾಕಿಸ್ತಾನ್ ಮ್ಯಾಚ್ ಇದೆ ಅಂದಾಗ. ಆ್ಯಂಡ್ ಆಲ್ಸೋ ವರ್ಲ್ಡ್ ಕಪ್ ಬಂತು ಅಂದರೆ ಆ ಪಟಾಕಿಗಳು, ಆ ಚಿಯರಿಂಗ್, ಸೊ ಅದನ್ನು ಬೀಟ್ ಮಾಡೋದಕ್ಕೆ ಯಾವುದೇ ಒಂದು ಮೋಜು ಮಸ್ತೂ ಆಗೋದೇ ಇಲ್ಲ ಅದನ್ನು ಬೀಟ್ ಮಾಡೋಕೆ. ಸೊ ಆ ಥರ ವಾತಾವರಣದಲ್ಲಿ ಬೆಳೆದಿರೋದು ನಾನು ಕ್ರಿಕೆಟ್ ಅಂದರೆ ನನಗೆ ಎಸ್. ಈ ಹಿಂದೆನೂ ಕೂಡ ನಾನು ಕ್ರಿಕೆಟ್ ಒಂದು ವಾಹಿನಿಯಲ್ಲೇ ಇದ್ದೆ, ಕ್ರಿಕೆಟ್ ಬಹಳ ಇಷ್ಟನೂ ಪಡ್ತಿದ್ದೆ. So I love the cricket is my cup of tea.
Super super super.
Well said.
Sir, ನಿಮ್ಮದು ಹೇಳಿ, ನಿಮ್ಮ ಬಾಲ್ಯದಲ್ಲಿ ಕ್ರಿಕೆಟ್ ಆಡಿದ್ದುಂಟಾ ತಾವು?
ಕ್ರಿಕೆಟ್ ಆಡ್ತಿದ್ವಿ. ಕ್ರಿ ಬ್ಯಾಟನ್ನ ಎಸ್ತಾಡಿರೋದೇ ಜಾಸ್ತಿ ನಾವು ಆಡ್ಬೇಕಾದ್ರೆ. ಫುಲ್ ರೌಡಿಸಮೇ ಜಾಸ್ತಿ ನಮ್ಮ ಟೀಮಲ್ಲಿ.
ಹ್ಞೂ ಹ್ಞೂ
ಕ್ರಿಕೆಟ್ ಅಂದರೆ ನಮ್ಮ ಟೀಮೆಲ್ಲ ಸೇರ್ಕೊಂಡು ಕಾಲೇಜ್ ಡೇಸಲ್ಲೆಲ್ಲ ಆಡ್ತಾ ಇದ್ವಿ. ಲೈಕ್ ತುಂಬ ಖುಷಿ ಆಗ್ತಿತ್ತು. ಆ್ಯಂಡ್ ಏನಂದರೆ ಎಲ್ಲ ವರ್ಗದಲ್ಲೂ ಆ್ಯಕ್ಚುಲಿ ವುಮೆನ್ ಬರಬೇಕು ಇನ್ನು. ಈಗ ನೋಡಿ, ಈಗ ನಮ್ಮ ಕ್ಯಾಮ್ರಾ ಡಿಪಾರ್ಟ್ಮೆಂಟಲ್ಲಿ ಕೂಡ ಬರ್ತಿದ್ದಾರೆ. ಸೊ ಟೆಕ್ನಿಕಲ್ ಟೀಮಲ್ಲಿ ಕೂಡ ಬರಬೇಕು, ಇನ್ನೂ ಇನ್ನೂ ಸಾಕಷ್ಟು ಬರಬೇಕು. ಸಿ, ಒಂದಕ್ಕೆ ಸೀಮಿತ ಅಲ್ಲದೇ ಎಲ್ಲ ಇದರಲ್ಲೂ ಬರಬೇಕು ಅವರು. ಲೈಕ್ ಸಿನಿಮಾದಲ್ಲಿ ಈಗ ಆಲ್ಮೋಸ್ಟ್ ಡೈರೆಕ್ಷನ್ ಆಗಿರ್ಬೋದು ಆ್ಯಂಡ್ ಕ್ಯಾಮ್ರಾ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಎಡಿಟಿಂಗ್ ಆಗಿರ್ಬೋದು, ಎಲ್ಲದಕ್ಕೂ ಬರ್ತಿದ್ದಾರೆ. ಇನ್ನೂ ಸಾಕಷ್ಟು ಜನ ಬರಬೇಕು. ಒಂದೇ ಸಿನಿಮಾಗೆ ಸೀಮಿತ ಅಲ್ಲದೇನೆ ಇನ್ನೊಂದಷ್ಟು ಥಾಟ್ಸ್ಗಳನ್ನು ಹೊತ್ತು ಬರಬೇಕು ಅಂತ ನಾನು ಇದು ಮಾಡ್ತೀನಿ. ಆ್ಯಂಡ್ ಕ್ರಿಕೆಟ್ ಅನ್ನೋದಾದರೆ ಯಾ ಆಡ್ತಾ ಇದ್ವಿ ಜಾಸ್ತಿ. ನಮ್ದೆಲ್ಲ ಟೀಮೇ ಒಂಥರ ಹೊಡೆದಾಟ ಬಡದಾಟ ಜಾಸ್ತಿ ಅವಾಗಿಂದ.
ಅವಾಗ್ಲಿಂದಾನು ಒಂಥರ ಡೇರ್, ಹಾಂ, ಅವಾಗಿಂದನೂ ಔಟ್ ಆಫ್ ಬಾಕ್ಸ್.
ಅಷ್ಟೇ, ನಾನು ಥಿಂಕ್ ಮಾಡೋದೇ ಔಟ್ ಆಫ್ ಬಾಕ್ಸ್. ಅದೇ ಹೇಳ್ದೆ ನಾನು, ನಿಮ್ಮ ಸಿನಿಮಾ ಕೂಡ ಅದೇ ಥರ. ಅಂದರೆ ಲೈಕ್ ಹೇಳಿದ ತಕ್ಷಣ ಹೆದರ್ಕೊಂಡ್ಬಿಡ್ತಾರೆ, ಬಟ್ ನೀವು ಸಿನಿಮಾ ನೋಡಿದ್ರೆ ಅರ್ಥ ಆಗುತ್ತೆ. ಸಿ, ವುಮೆನ್ ಥಾಟ್ ಏನಿರುತ್ತೆ ಅಂದರೆ, ಈಗ ನಾವು ಏನು ಏನು ಫೇಸ್ ಮಾಡ್ತಾ ಇದ್ದೀವಿ ಅದನ್ನು ನಾವು ಜನಕ್ಕೆ ರೀಚ್ ಮಾಡಬೇಕು.
ಹ್ಞೂ ಹ್ಞೂ
ಸೊ ಈಗಿನ ಜನ್ರೇಷನ್ ಯಾವ ಥರ ಥಿಂಕ್ ಮಾಡ್ತಾರೆ, ಪೇರೆಂಟ್ಸ್ ಆಗಿರ್ಬೋದು, ಲೈಕ್ ಮಕ್ಕಳಾಗಿರ್ಬೋದು, ಯಾವ ಥರ ಈಸಿಯಾಗಿ ತೊಗೊಂಡಿದ್ದಾರೆ ಲೈಫನ್ನು, ಅದೆಲ್ಲವೂ ಮಿಕ್ಸಪ್ ಮಾಡಿ ಅ ಕುಕ್ಡ್ ಅಪ್ ಸ್ಟೋರಿ ಅಂತ ನಾವೇನು ಕರಿತೀವಿ. ಲವ್ ಆಗಿರ್ಬೋದು, ಲವ್ ಕಮ್ಮಿ, ಬಟ್ ಅದೇ ನಮ್ಮ ಹೀರೋಗೆ ಪಾಪ ಮ್ಯಾಮ್ ಒಂದು ಹೀರೋಯಿನ್ ಕೊಟ್ಟಿದ್ದೀರಾ, ರೊಮ್ಯಾಂಟಿಕ್ ಸೀನ್ ಇಲ್ವಲ್ಲ ಅನ್ನೋದು ಫೀಲ್ ಜಾಸ್ತಿ. Because skeletons ಜೊತೆನೇ ನಾನು ಬಿಟ್ಟಿರೋದು ಜಾಸ್ತಿ. ಸೊ ಈಗಿನ ಥಾಟ್ಸ್ ಏನಂದ್ರೆ ಸ್ವಲ್ಪ ಡಿಫ್ರೆಂಟಾಗಿ ಥಿಂಕ್ ಮಾಡ್ಕೊಂಡು ಬರಬೇಕು. ಇನ್ನೊಂದಷ್ಟು ಹೆಣ್ಮಕ್ಳು ಎಲ್ಲ ವರ್ಗದಲ್ಲೂ ಬರಬೇಕು. ಸೊ ಕ್ರಿಕೆಟ್ ಒಂದೇ ಅಲ್ಲ, ಎಲ್ಲ ಲೈಕ್ ಕಬಡ್ಡಿ ಆಗಿರ್ಬೋದು, ಎಲ್ಲ ಮ್ಯಾಚ್ಗಳಲ್ಲೂ ಅವ್ರು ಬರಬೇಕು ಅನ್ನೋದು ನನ್ನ ಇದು ಕೂಡ. ನಾನು ಆಡ್ತಿದ್ದೆ
ನೀವು ಆಡ್ತಿದ್ರಿ. ಸೊ ನೀವು ಇವಾಗ ಸಿನಿಮಾ ಸೆಟ್ ಅಂದ ತಕ್ಷಣ ಈ ಶೂಟಿಂಗ್ ಮಧ್ಯೆ ಮಧ್ಯೆ ಬ್ರೇಕ್ ಎಲ್ಲ ಸಿಕ್ಕಿದಾಗ ಆಡೋ ಆಟನೇ ಕ್ರಿಕೆಟ್ ಆಗಿರುತ್ತೆ.
ಆಡ್ತಿದ್ದೆ.
ನಿಮ್ಮ ಸೆಟ್ಟಲ್ಲಿ ಆಗ್ತಿತ್ತಾ?
ಆಡ್ತಾರೆ, ಹೌದು, ಸೆಟ್ಸ್ ಅಲ್ಲಿ ಸೆಟ್ಸ್ ಅಲ್ಲಿ ಆಡ್ತಾರೆ, ಹೌದು.
ಹೌದೌದೌದೌದೌದು. ಎಕ್ಸಾಕ್ಟ್ಲಿ.
ನೀವು ನಿಮ್ಮ ಸೆಟ್ಟಲ್ಲೂ ಇತ್ತಾ ಇದೇ ಥರ? ಜೋರು ಮಾಡಿದ್ದಿದ್ಯಾ ಡೈರೆಕ್ಟರ್ ಅದಕ್ಕೆ?
ಅಲ್ಲ ನಾ ಅಲ್ಲ, ಕ್ರಿಕೆಟ್ ಆಡ್ತಿರ್ಲಿಲ್ಲ ಅವರು, ಅವರು ಸೆಟ್ಟಲ್ಲೇ ಇರ್ತಿರ್ಲಿಲ್ಲ.
ಹಾಂ.
Because ನಮ್ದೆಲ್ಲ ಇದೇ ಥರ ಇರ್ತಿತ್ತಲ್ಲ ಬಾಡಿ ಅದು ಇದು. ಲೈಕ್ ಅಪ್ಪಣ್ಣ, ನಮ್ದ್ರಲ್ಲಿ ಅಪ್ಪಣ್ಣ ಮಾಡಿದ್ದಾರೆ. ಲೈಕ್ ನಮ್ಗೆ ಏನಾಗ್ಬಿಡತ್ತೆ.